Good morning, childrens. Very good morning. Sit down, please. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸಮ್ಮರ್ ಹಾಲಿಡೇಸ್ ಹೇಗಿತ್ತು? ನ್ಯೂ ಚಿಲ್ಡ್ರನ್ಸ್ ಯಾರಾದರೂ ಬಂದಿದ್ದೀರಾ? ಬೇರೆ ಸ್ಕೂಲಿಂದ ಅಡ್ಮಿಷನ್ ಆದವರು ಕೈ ಎತ್ತಿ. ಓಕೆ ಓಕೆ, ಎಲ್ರಿಗೂ ನಾನು ಗೊತ್ತಲ್ವಾ? ಗೊತ್ತಿದ್ದವರು ಕೈ ಎತ್ತಿ. ಯಾಕೋ, ನಿಂಗೆ ನಾನು ಗೊತ್ತಿಲ್ವಾ? ಹೌದೌದು, ನಾನು ನಿನ್ನ ನೋಡ್ಲೇ ಇಲ್ಲ ಅಲ್ವಾ? ನೀನೇನಾದ್ರೂ ಬೇರೆ ಸೆಕ್ಷನ್ ಇಂದ ಬಂದಿದ್ಯಾ ಅಲ್ವಾ? ನ್ಯೂ ಸ್ಟೂಡೆಂಟಾ? ಓ, ನ್ಯೂ ಸ್ಟೂಡೆಂಟಾ? ಓಕೆ ಓಕೆ, ನಿನ್ನ ಹೆಸರೇನು? ಯಾವ ಸ್ಕೂಲಿಂದ ಬಂದೆ? ಓಕೆ ಓಕೆ ಚಿಲ್ಡ್ರನ್ಸ್, ನಿಮ್ಮೆಲ್ಲ ಹೆಸರು ನಂಗೆ ಹೇಳ್ಬೇಕು, ಪ್ಲಸ್ ನೀವು ಸಮ್ಮರ್ ಹಾಲಿಡೇಸ್ ಅಲ್ಲಿ ಏನ್ ಮಾಡಿದ್ರಿ ಅಂತಾನೂ ಹೇಳ್ಬೇಕು, ಓಕೆನಾ? ಮೊದಲಿಗೆ ನಾನು ನನ್ನ ಹೆಸರು ಹೇಳ್ತೀನಿ, ಆಮೇಲೆ ನೀವೆಲ್ಲ ಹೆಸರು ಹೇಳಿ, ಓಕೆನಾ? ವಿರಾಟ್, ಸ್ಕೂಲೇ ಸ್ಟಾರ್ಟ್ ಆಗ್ಲಿಲ್ಲ, ಅವಾಗ್ಲೇ ನಿನ್ ಗೊಬ್ಬೆ ಸ್ಟಾರ್ಟ್ ಆಯ್ತಾ? ನೀನ್ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಏನ್ ಮಾಡ್ತೀಯಾ? ಲಾಸ್ಟ್ ಇಯರ್ದು ಮರ್ತೋಯ್ತಾ ನಿಂಗೆ? ಕಲ್ಸುವ ಮನೆಗೆ ಸ್ಟಾರ್ಟಿಂಗ್ ಡೇ ಅಲ್ಲೇ. ವಿರಾಟ್, ನೀನ್ ಏನಾದ್ರೂ ಸಮ್ಮರ್ ಹಾಲಿಡೇಸ್ ಅಲ್ಲಿ ಬುಕ್ ಮುಟ್ಟಿದ್ಯಾ ನಿಂದು? ಹಿಂಗ್ ಬೈದ್ರೆ ಪ್ರಯೋಜನ ಇಲ್ಲ, ನಿಮ್ಮ ಅಪ್ಪನೇ ಕರ್ಸಿ ಬೈಸ್ಬೇಕು. ಸರಿ ಸರಿ, ನೀನ್ ರಜೆಯಲ್ಲಿ ಏನ್ ಮಾಡಿದ್ಯಾ ಅಂತ ಹೇಳು. ಟೂ ಒನ್ಸ್ ಟೇಬಲ್ಸ್ ಹೇಳು. ನಿನ್ಕಿಂತ ನಿನ್ನ ಅಕ್ಕನೇ ಬೆಟರು. ಸ್ಕೂಲಿಗೆ ಫಸ್ಟ್ ಬಂದವಳೆ. ಅವಳು ಎಲ್ಲದರಲ್ಲೂ ಇದ್ದಾಳೆ. Sports, swimming, singing, dancing, acting ಎಲ್ಲದರಲ್ಲೂ ಇದ್ದಾಳೆ. ಫಸ್ಟ್ ಬಂದವಳೆ. ಅಷ್ಟೆಲ್ಲ ಇದ್ದು ಸ್ಕೂಲಿಗೆ ಫಸ್ಟ್ ಬಂದವಳೆ. ಅವಳ ತರ ನೀನ್ ಯಾವಾಗ ಆಗ್ತೀಯ? ಓಕೆ ಚಿಲ್ಡ್ರನ್ಸ್, ಇವತ್ತು ಫಸ್ಟ್ ಡೇ ಇದ್ದ ಕಾರಣ ನಾನು ಯಾವ ಪಾಠನೂ ಮಾಡಲ್ಲ. ನಿಮ್ಗೆ ಯಾವ್ದಾದ್ರು ಆಕ್ಟಿವಿಟಿ ಗೊತ್ತಿದ್ರೆ ಮಾಡ್ತೋಳು. ಓಕೆ ಚಿಲ್ಡ್ರನ್ಸ್, ಅಂದಾಗೆ ನನ್ನ ಹೆಸರು ಗಾಯತ್ರಿ ಅಂತ. ನಾನು ಕ್ಲಾಸ್ ಟೀಚರ್ ಕೂಡ ಮತ್ತೆ ಸೈನ್ಸ್ ಸಬ್ಜೆಕ್ಟ್ ತಗೊಂತೀನಿ. ಓಕೆ ಓಕೆ ಚಿಲ್ಡ್ರನ್ಸ್, ನಾನು ನಾಳೆಯಿಂದ ನನ್ನ ಕ್ಲಾಸ್ ತಗೊಂತಿದ್ದೀನಿ. ನಾನು ಪನಿಷ್ಮೆಂಟು ಕೊಡ್ತೀನಿ. ಓಕೆ, ನೀವು ನಿಮ್ಮ ಪೇರೆಂಟ್ಸ್ ಹತ್ರ ಹೋಗಿ ಹೇಳಿದ್ರು ಕೂಡ I don't care. Okay. ಹಾ, ಮತ್ತೆ ಗಾಯತ್ರಿ ಮ್ಯಾಮ್ ಜೋರು ಹಂಗೆ ಹಿಂಗೆ ಏನಾದರೂ ನನ್ನ ಕಿವಿ ಕೇಳಿಸ್ಕೊಂಡ್ರೆ ನಾನು ಸುಮ್ಮನೆ ಇರಲ್ಲ. ಹಾ, ಇನ್ನೊಂದು, ನಾನು ಕ್ಲಾಸ್ ಬಿಟ್ಟು ಹೋದಾದ್ಮೇಲೆ ನನ್ನ ಹಿಂದೆ ಯಾರು ನಂಗೆ ಬೈಬಾರ್ದು, ಪ್ಲಸ್ ರೇಗಿಸ್ಬಾರ್ದು, ಓಕೆನಾ? ಇನ್ನೊಂದು, ನಿಮ್ಮ ಬರ್ಡೇ ಇದ್ದಾಗ ಸೆಲೆಬ್ರೇಟ್ ಮಾಡ್ಬೇಕಂದ್ರೆ ಸ್ಕೂಲಲ್ಲಿ ಚಾಕ್ಲೇಟ್ ಅಲೌಡ್ ಇಲ್ಲ, ಕೇಕ್ ಅಲೌಡ್ ಇಲ್ಲ. ಓನ್ಲಿ ಪೆನ್, ಪೆನ್ಸಿಲ್, ಎರೇಸರ್. ಸಾಧ್ಯ ಆದರೆ ಅದನ್ನು ತನ್ನಿ. ಚಿಲ್ಡ್ರನ್, ನನ್ನ ಟೈಮ್ ಆಯಿತು, ಬೆಲ್ಲು ಹೊಡಿತು, ನಾನು ಇನ್ನು ಹೋಗ್ತೀನಿ. ಮ್ಯಾಥ್ಸ್ ಟೀಚರ್ ಆಮೇಲೆ ಬರ್ತಾರೆ. ನಾನು ನಾಳೆಯಿಂದ ಟೈಮ್ ಟೇಬಲ್ ಬರೆದಿರ್ತೀನಿ, ಅದನ್ನು ಕಾಪಿ ಮಾಡ್ಕೊಳ್ಳಿ ಅಂತೆ, ಓಕೆನಾ?